ಇವತ್ತು ಶನಿವಾರ, ಮಕ್ಕಳೆಲ್ಲ ಮನೆಯಲ್ಲಿದ್ದಾರೆ. ಹಾಗೆ ಅವರಿಗೋಸ್ಕರ 5 ನಿಮಿಷದಲ್ಲಿ ಒಂದು ಬೇಗನೆ ಆಗುವಂಥ ಗರಿಗರಿಯಾದ ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ. ಸ್ನ್ಯಾಕ್ಸ್ ಅಂದರೆ ಈರುಳ್ಳಿ ಪಕೋಡ ಅಥವಾ ನೀರುಳ್ಳಿ ಬಜೆ ಅಂತ ಹೇಳ್ತೇವೆ ನಾವು ನಮ್ಮ ಊರಲ್ಲಿ. ಹಾಗೆ ಮೊದಲಿಗೆ ನಾನು ತೆಂಗಿನೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಅದಾದ ನಂತರ ಮಿಕ್ಕಿದ ಕೆಲಸವನ್ನು ಮಾಡಿದರೆ ಆಯಿತು. ಯಾಕಂದರೆ ಇದನ್ನು ಮಿಕ್ಸ್ ಮಾಡಿ ಎಲ್ಲ ಜಾಸ್ತಿ ಹೊತ್ತು ಇಡಲಿಕ್ಕಿಲ್ಲ. ಇದನ್ನು ಮಿಕ್ಸ್ ಮಾಡಿದ ಕೂಡಲೇ ಎಣ್ಣೆಯಲ್ಲಿ ಬಿಟ್ಟು ಫ್ರೈ ಮಾಡಲಿಕ್ಕೆ. ಹಾಗಾಗಿ ಮೊದಲಿಗೆ ನಾವು ಎಣ್ಣೆಯನ್ನು ರೆಡಿ ಮಾಡಿ ಇಡಬೇಕು. ಈಗ ನೋಡಿ, 2 ದೊಡ್ಡ ಈರುಳ್ಳಿಯನ್ನು ಈ ಥರ ಪೂರ ತಿನ್ನ ಸ್ಲೈಸಸ್ ಆಗಿ ಕಟ್ ಮಾಡಬೇಕು. ಹಾಗಾಗಿ ನಾನು ಅವರ ಹತ್ರ ಹೇಳ್ತಾ ಇದ್ದೆ, ನೀವೇ ಕಟ್ ಮಾಡಿ ಅಂತ. ಯಾಕಂದರೆ ನಂದಷ್ಟು ತೆಳುವಾಗಿ ಬರೋದಿಲ್ಲ ಕಟ್ಟಿಂಗ್, ಅವ್ರದ್ದು ಚಂದ ಬರ್ತದೆ. ಹಾಗೆ ಅವ್ರ ಹತ್ರನೇ ನಾನು ಹೇಳ್ತಾ ಇದ್ದೆ, ನೀವೇ ಕಟ್ ಮಾಡಿ ಅಂತ. ಹಾಗೆ ಸೈಡಲ್ಲಿ ನಾನಿಲ್ಲಿ 1 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಕುಟ್ಟುತ್ತಾ ಇದ್ದೇನೆ. ಇದನ್ನು ಕುಟ್ಟಿ ಹಾಕಬೇಕು, ಒಳ್ಳೆಯದಾಗ್ತದೆ. 2 ಪೀಸಸ್ ಆದರೆ ಆಯಿತು, ತುಂಬ ಏನು ಪುಡಿ ಪುಡಿ ಆಗಬೇಕಂತೇನಿಲ್ಲ. ಈಗ ನೋಡಿ, ಈ ಈರುಳ್ಳಿಯನ್ನು ಈ ಥರ ಚಂದ ಮಾಡಿ ಬಿಡಿಸ್ಬೇಕಾಯ್ತಾ, ಮುದ್ದೆ ಮುದ್ದೆ ಮಾಡಬಾರ್ದು. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಅದಾದ ನಂತರ ಚಂದ ಮಾಡಿ ಬಿಡಿಸಿದರೆ ಆಯಿತು. ಒಂದು ಸ್ವಲ್ಪ ಇಂಗನ್ನು ಹಾಕಿದ್ದೇನೆ. ಹಾಗೆ ಖಾರಕ್ಕೆ ನಾನು MR all in one masala ಹಾಕಿದ್ದೇನೆ, ಒಂದೇ ಒಂದು ಚಮಚ. ಇದು ಖಾರ ಮಾಡಲಿಕ್ಕಿಲ್ಲ, ಖಾಲಿ ಒಂದು ಕಲರು ಬರುತ್ತೆ, ಒಂದು ಸ್ವಲ್ಪ ಸ್ಪೈಸಿನೆಸ್ಗೆ ಅಷ್ಟೇ ಹಾಕಬೇಕು. ಮತ್ತು 1 ಚಮಚದಷ್ಟು ಕುಟ್ಟಿದ ಕೊತ್ತಂಬರಿ, ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ಓಕೆ, ಈಗ ಇಲ್ಲಿ ಒಂದು 1/4 ಕಪ್ಪಿನಷ್ಟು ಅಕ್ಕಿ ಹಿಟ್ಟು, ಇದನ್ನೆಲ್ಲ ಹಾಕಿ ಒಮ್ಮೆ ಹೀಗೇನೆ ಡ್ರೈ ಆಗಿ ಮಿಕ್ಸ್ ಮಾಡುವ. ಈಗ ನೆಕ್ಸ್ಟ್ ಇದಕ್ಕೆ ನಾನು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. 1 ಕಪ್ ತಗೊಂಡಿದ್ದೇನೆ, ಆದರೆ ಎಲ್ಲ ಹಾಕುವುದಿಲ್ಲ ಆಯಿತಾ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಈ ನೀರುಳ್ಳಿ ಬಜೆ ಮಾಡುವಾಗ ಕಡಲೆ ಹಿಟ್ಟು ಕಡಿಮೆ ಇರಬೇಕು, ನೀರುಳ್ಳಿ ಜಾಸ್ತಿ ಇರಬೇಕು, ಈರುಳ್ಳಿ ಜಾಸ್ತಿ ಕಾಣಬೇಕು, ಕಡಲೆ ಹಿಟ್ಟು ಕಡಿಮೆ ಇರಬೇಕು. ನಾನು ಇದಕ್ಕೆ ನೋಡಿ ಅಲ್ಲಿ ತೆಂಗಿನೆಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ನೋಡಿ, 1 ಚಮಚದಷ್ಟು ಹಾಕಿದ್ದೇನೆ ಮಿಕ್ಸ್ ಮಾಡಲಿಕ್ಕೆ. ಬಿಸಿ ಬಿಸಿ ತೆಂಗಿನೆಣ್ಣೆ ಹಾಕಿದರೆ ಒಳ್ಳೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರ್ತದೆ ಈರುಳ್ಳಿ ಪಕೋಡ. ಇದನ್ನೀಗ ಚಂದ ಮಾಡಿ ಮಿಕ್ಸ್ ಮಾಡುವ. ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಸಿಂಪಡಿಸಿದರೆ ಆಯಿತು. ಈರುಳ್ಳಿ ನೀರು ಬಿಡುತ್ತೆ, ಆದರೆ ಸಹ ಅವಶ್ಯಕತೆ ಇದ್ದರೆ ಮಾತ್ರ. ನೋಡಿ, ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೇನೆ ನೋಡಿ, ಇಷ್ಟಾದರೆ ಸಾಕು, ಇನ್ನು ಹಿಟ್ಟು ಹಾಕೋದು ಬೇಡ. ಕಡಲೆ ಹಿಟ್ಟು ಬೇರೆ ಪಕೋಡ ಎಲ್ಲ ಮಾಡೋದಾದರೆ ಕಡಲೆ ಹಿಟ್ಟೆಲ್ಲ ನಾವು ಜಾಸ್ತಿ ಹಾಕ್ತೇವೆ, ಆದರೆ ಈರುಳ್ಳಿ ಪಕೋಡಗೆ ಕಡಲೆ ಹಿಟ್ಟು ಕಡಿಮೆ ಆಯಿತಾ. ಓಕೆ, ಇದು ರೆಡಿಯಾಗಿದೆ ನೋಡಿ. ಇದು ಇನ್ನು ಫ್ರೈ ಮಾಡುವ. ತೆಂಗಿನೆಣ್ಣೆ ಬಿಸಿಯಾಗಿದೆ. ಈಗ ಇದಕ್ಕೆ ನಾನು ಹಾಕ್ತಾ ಇದ್ದೇನೆ. ಯಾವುದೇ ಶೇಪ್ ಮಾಡಲಿಕ್ಕಿಲ್ಲ, ಜಸ್ಟ್ ಹೀಗೇನೆ ನಾವು ಬಿಡಬೇಕು ನೋಡಿ. ಮೀಡಿಯಮ್ ಪೀಸಸ್ ಅಥವಾ ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾವು ಇದನ್ನು ಬಿಟ್ಟರೆ ಆಯಿತು. ತುಂಬ ದೊಡ್ಡದು ಕೂಡ ಮಾಡಬಾರ್ದು, ಮೀಡಿಯಮ್ ಪೀಸಸ್ ಇಟ್ಟರೆ ಆಯಿತು. ಇಲ್ಲಾಂದರೆ ಅದು ಸರಿಯಾಗಿ ಬೇಯುವುದಿಲ್ಲ ಒಳಗಡೆಯಿಂದ. ಸಪ್ಪಟೆ ಮಾಡಿಯೇ ಹಾಕ್ಕೊಳ್ಳಿ, ಅಂದರೆ ಎಂಥ ರೌಂಡ್ ರೌಂಡ್ ಮಾಡಿ ಹಾಕಬೇಡಿ, ಆಗ ಅಷ್ಟು ಚಂದ ಮಾಡಿ ಬೇಯುವುದಿಲ್ಲ ಆಯಿತಾ. ಇದು ಎರಡೂ ಕಡೆಯಿಂದ ಕೂಡ ನಾವು ಬೇಯಿಸಬೇಕು. ಕಲರ್ ಚೇಂಜ್ ಆಗುವವರೆಗೆ ಇದನ್ನು ಬೇಯಿಸಿದರೆ ಆಯಿತು ನೋಡಿ. ಈರುಳ್ಳಿ ಪಕೋಡ ರೆಡಿಯಾಗಿದೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಮತ್ತು 5 ನಿಮಿಷ ಸಾಕಾಯ್ತಾ. ಮೊದಲಿಗೆ ನೀವು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟರೆ 5 ನಿಮಿಷದಲ್ಲಿ ಇದು ರೆಡಿ ಆಗ್ತದೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಬಿಸಿ ಮಾಡಿ ಹಾಕ್ತಾ ಇದ್ದೇನೆ ನೋಡಿ. ಈಗ ಟೇಸ್ಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. <laughs> ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಬಾಯಿಗೆ ಇಡುವಾಗಲೇ ಕರುಮ್ ಕರುಮ್ ಅಂತ ಆಗ್ತದೆ. ಗರಿ ಗರಿಯಾದ ಈರುಳ್ಳಿ ಪಕೋಡ. 1 ಅಥವಾ 2 ದೊಡ್ಡ ಈರುಳ್ಳಿ ಇದ್ದರೆ ಆರಾಮ್ಸೆ ಒಂದು ಸ್ನ್ಯಾಕ್ಸನ್ನು ಮಾಡಿ ಕೊಡ್ಬೋದು ಮಕ್ಕಳಿಗೆ. ಅವರು ಕೂಡ ತುಂಬಾ ಇಷ್ಟಪಡ್ತಾರೆ. ನೀವು ಕೂಡ ಟ್ರೈ ಮಾಡಿ ನೋಡಿ.